ರದ್ದಾಗಿದೆ, ಇದೀಗ ಜೈಲೇ ಗತಿ. ಇವತ್ತು ಸುಪ್ರೀಂ ಕೋರ್ಟ್ ನಲ್ಲಿ ಮಹತ್ವದ ಆದೇಶ ಅಂತ ಹೇಳ್ತಾ ಇದ್ವಿ, ಮಹತ್ವದ ಆದೇಶ ಪ್ರಕಟ ಆಗಿದೆ. ಇಲ್ಲಿವರೆಗೂ ಬೇಲ್ನಲ್ಲಿ ಹೊರಗಿದ್ದಂತ ದರ್ಶನ್ ಈಗ ಮತ್ತೆ ಜೈಲಿಗೆ ಹೋಗ್ಬೇಕಾದ ಪರಿಸ್ಥಿತಿ. ದರ್ಶನ್ ಅಂಡ್ ಗ್ಯಾಂಗ್ ನ ಜಾಮೀನು ರದ್ದು ಮಾಡಿ ಮಹತ್ವದ ಆದೇಶವನ್ನ ಹೊರಡಿಸಲಾಗಿದೆ. ಈ ಮುಖಾಂತರವಾಗಿ ದರ್ಶನ್ ಅಂಡ್ ಗ್ಯಾಂಗ್ ಏನಿತ್ತು, ದರ್ಶನ್ ಅಂಡ್ ಗ್ಯಾಂಗ್ ಈಗ ಮತ್ತೆ ವಾಪಸ್ ಜೈಲಿಗೆ ಹೋಗುವಂತ ಪರಿಸ್ಥಿತಿ ಬಂದಿದೆ. ಇವತ್ತು ಬಿಗ್ ಡೇ ಅಂತ ಏನ್ ಕರೀತಾ ಇದ್ವಿ, ಆ big day back to jail ದಾಸನಿಗೆ ನಟ ದರ್ಶನ್ ಜಾಮೀನನ್ನ ರದ್ದು ಮಾಡಿರುವಂತದ್ದು ಸುಪ್ರೀಂ ಕೋರ್ಟ್ ಈ ಮುಖಾಂತರವಾಗಿ ಮಹತ್ವದ ಆದೇಶವನ್ನ ಹೊರಡಿಸಿದೆ. ನಟ ದರ್ಶನ್ ಜಾಮೀನು ರದ್ದಾಗಿದ್ದು ಜೈಲೇ ಗತಿಯಾಗಿದೆ. ದರ್ಶನ್ ಅಂಡ್ ಗ್ಯಾಂಗಿಗೆ ಇದೀಗ ಜೈಲೇ ಗತಿ, ಇದೀಗ ಬ್ಯಾಕ್ ಟು ಜೈಲಿಗೆ ಹೋಗ್ಬೇಕಾದಂತ ಪರಿಸ್ಥಿತಿ ಬಂದಿದೆ. ಸಾಕ್ಷ್ಯ ವಿಚಾರಣೆ ಶೀಘ್ರವಾಗಿ ನಡೆಸೋದಕ್ಕೂ ಕೂಡ ಇದೇ ಸಂದರ್ಭದಲ್ಲಿ ಆದೇಶವನ್ನು ಕೂಡ ಹೊರಡಿಸಲಾಗಿದೆ. ಸಾಕ್ಷ್ಯ ವಿಚಾರಣೆಯನ್ನ ಶೀಘ್ರವಾಗಿ ಮಾಡಬೇಕು ಅನ್ನುವಂತ ಆದೇಶವನ್ನ ಕೂಡ ನೀಡಲಾಗಿದೆ. ಏಳು ಜನ ಆರೋಪಿಗಳಿಗೆ ಏನಿದ್ರು ಆ ಏಳು ಜನ ಆರೋಪಿಗಳಿಗೆ ಜೈಲೇ ಗತಿ, ಜೈಲೇ ಗತಿ, ಜೈಲೇ ಗತಿ. ವಾಪಸ್ ಜೈಲಿಗೆ ಹೋಗ್ಬೇಕಾದಂತ ಪರಿಸ್ಥಿತಿ ದರ್ಶನ್ ಅಂಡ್ ಗ್ಯಾಂಗಿಗೆ ಬಂದಿರುವಂತದ್ದು. ಎಸ್ ನೋಡಿ, ಎರಡೂ ಕಡೆಯ ವಾದ ಪ್ರತಿವಾದವನ್ನ ಆಲಿಸಲಾಗಿತ್ತು. ದರ್ಶನ್ ಪರವಾಗಿ ವಕೀಲರು ವಾದವನ್ನ ಮಂಡಿಸಿದ್ರು, ಸರ್ಕಾರದ ಪರವಾಗಿ ವಕೀಲರು ವಾದವನ್ನ ಮಂಡಿಸಿದ್ರು. ಈ ವಾದ ಪ್ರತಿವಾದ ಎಲ್ಲವನ್ನ ಆಲಿಸಿ ಇವತ್ತಿಗೆ ಕೋರ್ಟ್ ಕೋರ್ಟ್ ತೀರ್ಪನ್ನ ಕಾಯ್ದಿರಿಸಿತ್ತು. ಇದೀಗ ಮಹತ್ವದ ಆದೇಶವನ್ನ ಪ್ರಕಟ ಮಾಡಲಾಗಿದೆ. Dasa back to jail. Darshan and gang ನ ಬೇಲ್ ಏನಿತ್ತು, ಹೈಕೋರ್ಟ್ಗೆ ಆದೇಶವನ್ನ ಕೊಟ್ಟಿತ್ತು ಬೇಲು ಅಂತ ಹೇಳಿ, ಆ ಬೇಲನ್ನ ರದ್ದು ಮಾಡೋದ್ರ ಮುಖಾಂತರವಾಗಿ, ಆ ಜಾಮೀನನ್ನ ರದ್ದು ಮಾಡೋದ್ರ ಮುಖಾಂತರವಾಗಿ ಇದೀಗ ದರ್ಶನ್ ಮತ್ತೆ ಜೈಲಿಗೆ ಹೋಗ್ಬೇಕು. ಇಲ್ಲಿವರೆಗೂ ಸಿನಿಮಾ ಶೂಟಿಂಗು ಇನ್ನೊಂದು ಮತ್ತೊಂದು ಅಂತ ಬ್ಯುಸಿ ಇದ್ರು, ಆದ್ರೆ ಈಗ ಯಾವುದು ಇಲ್ಲ, ವಾಪಸ್ ಜೈಲಿಗೆ ಹೋಗ್ಬೇಕಾಗತ್ತೆ, ಮತ್ತೆ ಕಾನೂನು ಹೋರಾಟವನ್ನ ಮಾಡ್ಬೇಕಾಗತ್ತೆ. ಆದ್ರೆ ಆ ಕಾನೂನು ಹೋರಾಟಕ್ಕೂ ಕೂಡ ಒಂದಷ್ಟು ಸಮಯ ಬೇಕಾಗತ್ತೆ. ಯಾಕಂದ್ರೆ ಇನ್ನ ಆರು ತಿಂಗಳುಗಳ ಕಾಲ ಜೈಲಿನಲ್ಲೇ ಇರಬೇಕಾದ ಪರಿಸ್ಥಿತಿ ಬಂದೊದಗುತ್ತೆ. ಕೆಲವೇ ಕೆಲವು ಸಂದರ್ಭಗಳಲ್ಲಿ ಏನಾದ್ರೂ ಅವಕಾಶ ಸಿಗಬಹುದು ಬೇಲ್, ಮತ್ತೆ ಕೆಲವೇ ಕೆಲವು ಸಂದರ್ಭಗಳಲ್ಲಿ ಅಂದ್ರೆ ಹೆಲ್ತ್ ಕಂಡೀಷನ್ ಅಲ್ಲಿ ಏನಾದ್ರೂ. ಇದೀಗ ದರ್ಶನ್ ಜೊತೆ ಪವಿತ್ರ ಗೌಡಗೂ ಜೈಲು ಫಿಕ್ಸ್. ಬೆಳಗ್ಗೆ ತಾನೇ ನ್ಯಾಯ ಸಿಗುತ್ತೆ ಅಂತ ಪೋಸ್ಟ್ ಹಾಕೊಂಡಿದ್ರು ಇನ್ಸ್ಟಾಗ್ರಾಮ್ ನಲ್ಲಿ. ನ್ಯಾಯ ಈ ರೀತಿಯಾಗಿ ಮಹತ್ವದ ಆದೇಶವನ್ನ ಹೊರಡಿಸಲಾಗಿದೆ, ಜೈಲಿಗೆ ವಾಪಸ್ ಹೋಗ್ಬೇಕು ಅಂತ. ನಟ ದರ್ಶನ್ ಜಾಮೀನು ರದ್ದಾಗಿದ್ದು ಜೈಲೇ ಗತಿಯಾಗಿದೆ. ಈ ಮುಖಾಂತರವಾಗಿ ಜೈಲಿಗೆ ವಾಪಸ್ ಹೋಗ್ತಾ ಇದ್ದಾರೆ ನಟ ದರ್ಶನ್ ಅಂಡ್ ಗ್ಯಾಂಗ್. ದಾಸ.